ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಸೊ ಮೊದಲಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಹಬ್ಬ ಆಗಿರೋದ್ರಿಂದ ತುಂಬಾ ಕೆಲಸ ಇದೆ. ಹಾಗಾಗಿ ಇವತ್ತು ಡೇ ಹೇಗಿರುತ್ತೆ ಅಂತ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಇದು ಯುಗಾದಿ ಆಗಿರೋದ್ರಿಂದ ಇದನ್ನು ಸ್ಪೆಷಲ್ಲಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನೊಂದು ಸ್ವಲ್ಪ ಯೂಶ್ವಲ್ ಆಗಿ ನಾವು ಮಾವಿನ ತೋರಣ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ನಾನಿವತ್ತು ಮಾವಿನ ತೋರಣನ ರೆಡಿ ಮಾಡ್ತಾ ಇದ್ದೀನಿ. ಸೊ ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಹಾಗೆಯೇ ಇವತ್ತು ಸೀರೆ ಉಟ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಮ್ಮಮ್ಮನ ಸೂಟ್ ಕೇಸ್ನ ತೆಗೆದೆ. ಸೊ ನನಗೆ ಒಂದು ಸ್ಯಾರಿ ಕಾಣಿಸ್ತು, ತುಂಬಾ ಇಷ್ಟ ಆಯಿತು. ಹಾಗೆಯೇ ಅದನ್ನು ಇವತ್ತು ನಾನು ನಾರ್ಮಲಾಗಿ ಉಡೋ ಬದಲು ಕಚ್ಚೆ ಸೀರೆ ಉಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ನನ್ನ ಲುಕ್ ಹಾಗೆ ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ ನೋಡ್ಕೊಂಬನ್ನಿ. ಮೊದಲಿಗೆ ಮಾವಿನ ತೋರಣ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಸೊ ನಾನು ನಮ್ಮ ಅಕ್ಕ ಇಬ್ಬರೂ ಡಿಫ್ರೆಂಟಾಗಿ ತೋರಣ ಮಾಡೋಕ್ಕೆ ಕೂತಿದ್ದೀವಿ. ಸೊ ಇಲ್ಲಿ ತುಂಬಾ ಸಿಂಪಲ್ಲಾಗಿ ಮೂರು ದೊಡ್ಡ ಮಾವಿನ ಎಲೆನ ತೊಗೋಬೇಕಾಗುತ್ತೆ. ಅದನ್ನು ಈ ರೀತಿಯಾಗಿ ಪ್ಲೇಸ್ ಮಾಡಿಕೊಂಡು ಈ ಥರ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದಾಗಿರುವಂಥ ಮಾವಿನ ಎಲೆನ ಎರಡನ್ನ ಈ ಥರ ಪ್ಲೇಸ್ ಮಾಡಿಕೊಂಡು ಇಲ್ಲಿ ಸ್ಟ್ಯಾಪ್ಲರ್ ಪಿನ್ ಮಾಡಿದ್ರೆ ಈ ರೀತಿಯಾಗಿ ತುಂಬಾ ಬ್ಯೂಟಿಫುಲ್ಲಾಗಿ ನಮ್ಮ ಮಾವಿನ ಎಲೆ ರೆಡಿ ಆಗುತ್ತೆ. ಸೊ ಇದಕ್ಕೆ ಒಂದು ಸ್ವಲ್ಪ ಲುಕ್ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಶಾವಂತಿಗೆ ಹೂವನ್ನ ಬಳಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಇದನ್ನು ಮಧ್ಯದಲ್ಲಿಟ್ಕೊಂಡು ಅದಕ್ಕೆ ಸೂಜಿ ದಾರದಿಂದ ಅದನ್ನು ಮಾವಿನ ಎಲೆ ಸೆಂಟ್ರಲ್ಲಿ ಪ್ಲೇಸ್ ಮಾಡ್ಕೋಬೇಕು. ಸೊ ಕಲರ್ಫುಲ್ಲಾಗಿ ಕಾಣಲಿ ಅಂತ ನಾನು ಒಂದು ಎಲೆಗೆ ಸೇವಂತಿಗೆ ಹಾಗೆ ಇನ್ನೊಂದು ಎಲೆಗೆ ರೋಸ್ನ ಬಳಸ್ತಾ ಇದ್ದೀನಿ. ಸೊ ಯೆಲ್ಲೋ ಮತ್ತು ರೆಡ್ಡು ಕಾಂಟ್ರಾಸ್ಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಇದಕ್ಕೆ ಬೇರೆ ಫ್ಲವರ್ಸ್ ಕೂಡ ಆ್ಯಡ್ ಮಾಡಿಕೊಂಡು ಕಲರ್ಫುಲ್ಲಾಗಿ ರೆಡಿ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಎಲ್ಲ ಎಲೆಗಳಿಗೂ ಹೂವನ್ನು ಆ್ಯಡ್ ಮಾಡಿಕೊಂಡ್ರೆ ನಮ್ಮ ತೋರಣ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ಲ, ತುಂಬಾ ಸಿಂಪಲ್ಲಾಗಿ ಸ್ವಲ್ಪನೇ ಟೈಮಲ್ಲಿ ನಮ್ಮ ತೋರಣ ರೆಡಿ ಆಯಿತು. ಹಾಗೆಯೇ ಮನೆ ಹೊರಗಡೆ ಕೂಡ ಅಮ್ಮ ತುಂಬಾ ಕಲರ್ಫುಲ್ಲಾಗಿ ರಂಗೋಲಿ ಹಾಕಿದ್ರು. ಸೊ ಈಗ ಒಂಥರ ಯುಗಾದಿದು ಮೇನ್ ಪಾರ್ಟ್ ಅಂತಲೇ ಹೇಳ್ಬೋದು. ಎಸ್, ಇದು ಎಣ್ಣೆ ಸ್ನಾನ. ಸೊ ಹಾಗಾಗಿ ಅಮ್ಮ ನನಗೆ ಎಣ್ಣೆ ಹಚ್ತಾಯಿದ್ರು. ಆ್ಯಕ್ಚುಲಿ ತುಂಬ ದಿನ ಆಗೋಗಿತ್ತು ಅಮ್ಮನ ಹತ್ರ ಎಣ್ಣೆ ಹಚ್ಚಿಸ್ಕೊಂಡು. ಸೊ ತುಂಬಾ ಚೆನ್ನಾಗಿತ್ತು. ಇವತ್ತಿನ ಔಟ್ಫಿಟ್ನ ಈ ರೀತಿಯಾಗಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ರೆಡಿಯಾಗಿ ಬಂದಮೇಲೆ ನನ್ನ ಲುಕ್ ಈ ಥರ ಇತ್ತು. ಸೊ ನಿಮಗೇನಾದರೂ ಈ ಲುಕ್ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. ಈ ಒಂದು ಹೊಸ ಸಂವತ್ಸರ ನಿಮ್ಮೆಲ್ಲರಿಗೂ ನವ ಚೈತನ್ಯ, ಹರುಷ ಹಾಗೆಯೇ ನಲಿವನ್ನ ಕೊಡಲಿ ಅಂತ ನಾನು ಆಶಿಸ್ತೀನಿ. Once again, happy Ugadi. So ಹಬ್ಬ ಅಂದಮೇಲೆ ಅದು ಯುಗಾದಿ ಹಬ್ಬದಲ್ಲಿ ಸ್ಪೆಷಲ್ ಆಗಿರುವಂಥ ಹೋಳಿಗೆ ಅಂತೂ ಕಂಪಲ್ಸರಿ. ಸೊ ಅಮ್ಮ ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಹೋಳಿಗೆ ಮಾಡ್ತಾರೆ. ಸೊ ಹಾಗಾಗಿ ಅಮ್ಮನ ಹತ್ರ ಒಂದೇ ಒಂದು ಹೋಳಿಗೆದು ವೀಡಿಯೋ ಮಾಡ್ತೀನಿ ಅಂತ ನಾನು ಈ ಥರ ವೀಡಿಯೋ ಮಾಡಿಕೊಂಡೆ. ಸೊ ಅಮ್ಮ ಈ ರೀತಿಯಾಗಿ ತುಂಬಾ ಆರಾಮಾಗಿ ಹೋಳಿಗೆನ ಮಾಡ್ತಿದ್ರು. ಸೊ ಎಲ್ಲ ಹೋಳಿಗೆ ಮಾಡಿದ್ದು ರೆಡಿ ಆದಮೇಲೆ ನಾವು ಒಳ್ಳೆ ಹಬ್ಬದ ಊಟ ಮಾಡಿ ಈ ರೀತಿಯಾಗಿ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಿಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಮತ್ತೆ ಸಿಗ್ತೀನಿ. So take care, bye.